Ay Si Pogo nila Naiba ko, ila ka ito ko nila Naiba lang ito, ito yung donkuwano tara Adar donka ito diba gawa? Mathe? ಕ್ಲೈಮೇಟ್ ಸಕ್ಕತ್ತಾಗಿದೆ ಅಲ್ಲ ಸಕ್ಕತ್ತಾಗಿದೆ ಬಟ್ ಅದೇ ಹೇಳನಲ್ಲ ಮಳೆ ಜಾಸ್ತಿ ಆಗಿದೆ ಅದಕ್ಕೆ ಬೇಡ ಇವಾಗ ಎಂಜಾಯ್ಮೆಂಟ್ ಇರಲ್ಲ ಕಣೆ ನಿಜವಾಗ್ಲು ನಾನು ಗೋಡೆ ಮುಂದೆ ಎಂಜಾಯ್ ಮಾಡೋದಕ್ಕೆ ಮಳೆ ಬಗ್ಗೆ ಯಾಕೆ ಚಿಂತೆ ಮಾಡ್ತಿದೀಯ ನೀನು ನಾನು ಗೋಡೆ ಮುಂದೆ ಎಂಜಾಯ್ ಮಾಡೋಕೆ ಅಲ್ಲಿ ಗಂಟೆ ರೆಸಾರ್ಟ್ ಗೆ ಕಿಲ್ಲ ನಿಯರ್ ಅಲ್ಲಿ ರೆಸಾರ್ಟ್ ಗಳು ಇಲ್ಲ ಯಾವುದು ಅಲ್ಲ ಮೆಮೊರಿ ಇರುತ್ತೆ ಅಲ್ಲ

ನರ್ವೇಷ್ ಟಾಕ್ ಪಿನ್ ಹೋಗಿ ನಿನ್ನ ಯೇನ್ ಬೇಕಿದ್ರು ಮನೆಲೇ ಕಿದ್ದಿರು ನೀನ ಆಸೆ ನರ್ವೇಷಲ್ಲ ರಾಮೇಶ ನರ್ವೇಷ ಇಲ್ಲ ಅಂದ್ರೆ ನೀನ್ಯಾಕೆ ನಾನ ಯಾಕೆ ನಿನ್ನ ಆಸೆ ನರ್ವೇಷಬೇಕು ರೋಮ್ಯಾನ್ಸ್ ಮಾಡಬೇಕು ಅಂತಾ ಅದು ತುಂಬಾ ದಿನದಿಂದ ಇದೆ ಕಣೇ ನಾನೇ ನಿನ್ನ ಕಪ್ಪ ಕಪ್ಪಗೆ ಬರ್ತಬೇಕು ಅಂತಾ ಆಸೆ ಇದೆ ಬರ್ಸೋ ಅಂಗೇನಾ ನರ್ಚಕೇ ಇಲ್ಲ ಬ್ರೋ ನೀನ್ ಮುಂದೆ ಇಲ್ಲಾ ನಾಟಿಗೆ ಗಿತ್ಕೇ ಇಲ್ಲ ಯಾಕೆ ನೀ ಗೊತ್ತು ಬಿಚ್ಚಿ ಹೊಡಿತೀನಿ ಮಗನೆ ನಾನೇ ಬಿಚ್ಚಿ ಬಿಟ್ಟು ಹೊಡಿತೀನಿ ಬಿಡು ಮಿತಿ ಮೇರ್ತಿದ್ಯಾ ಏನು ಮೇರ್ತಾ ಇದ್ಯಾ ನಾನು ಹೊಡಿತೀನಿ ಅಂದಿದ್ದು ನೀನು ಆತರ ತರ ಅಲ್ಲ ನಾನು ಏನು ಹೇಳ್ರಿ ನಾನು ಹೊಡಿತೀನಿ ಬಿಚ್ಚಿ ಬಿಟ್ಟು ಬಂದೆ ನಾನ್ ನಿನ್ ಬಗ್ಗೆ ಹೇಳ್ತಿರೋದು ನಿನ್ ವರ್ಡ್ಸ್ ಕಣ್ಣನ್ ಸೋಮ್ ನೇರಕಾಗ ತಾನಾ ನ ಓಡಿ ತಿನಿ ನಾನು ನಿನ್ ಓಡಿ ತಿನಿ ನಾನು ನಿನ್ ಕೋಡಿಲಿ ನೇರ ಕೋಡಿಲಿ ಅ ನೆಕ್ಕೂ ಹು ಹು ಕನ್ಪ್ಲೇಟ್ ಗೆ ದೋನ್ ತಟ್ಟೆ ಗೆ ಅಂತಟ್ಟೆ ಗೆ ಆನ್ಸರ್ ಕೊಪಿಂಗ್ ಕೈ ಆನ್ಸರ್ ಕೊ ಮಜಾ ಆಕೊಂಡು ಮಿಕ್ಸ್ ಮಾಡ್ಕೊಂಡು ಇಂಗೆ ಕ್ಯೂಚ್ ಬಿಟ್ಟು ಹು 풀ಗುತ್ತ ನೆಕ್ಕನ್ ಕುಕ್ಕ నﻨగే ఆ నినిక ని మజ్జిగ తలకి మజ్జిగే బదలు నిన్ మాహంగా జోసే ఇష్టం అ సదను నంకనేనతే మొగలి ఎష్ట మార్కొంద్ర అస్తే నివుకేనో హోగబెకా నినిక ఆగాలవద బిడు ಬಂದ್ಬಿಟ್ರೆ ನಿನ್ ಕಾಲ್ಗೆ ಡ್ಯಾಶ್ ಆಗ್ಬಿಡುತ್ತೆ ಹೋಗ್ಬೇಕಾದ್ರೆ ರೋಡ್ ಕುಸ್ದೋಗುತ್ತೆ ಹೋಗುತ್ತೆ ಅಲ್ಲಿ ಹೋಗಿದ ತಕ್ಷಣ ಚಿಕ್ಮಂಗ್ಳೂರೇ ಕುಸ್ದೋಗುತ್ತೆ ಹೋಗುತ್ತೆ ಹ್ಮ್ ಅಕಸ್ಮಾತ್ ಎಲ್ಲ ತಪ್ಪಿಸ್ಕೊಂಡು ಹೋಗುದ್ರೆ ಅಲ್ಲಿ ರೂಮ್ ಅಲ್ಲಿ ಬೆಡ್ ಮುರಿದೋಗುತ್ತೆ ಮುರ್ದ್ಮೇಲೆ ನಾನು ಬಿದೋಗ್ತೀನಿ ಆಗ್ಬಾರ್ದಾಗಿ ಒಂಬತ್ತು ತಿಂಗ್ಳು ಒಂದ್ ಕೈ ಬರುತ್ತೆ ಅದಾದ್ಮ್ ಮನೇಲಿ ಕೆಲ ತಗೊಂಡ್ ನೋಡುತ್ತಾರೆ ಅಷ್ಟೇ ಇನ್ನೇ ನಮ್ಮ ಮೇಲೆ ಆಮೇಲೆ ಇನ್ನೇನಾಗುತ್ತೆ ಆಗೋದಾಗ್ಬಿಟೈತೆ ಅಂತ ಹೇಳಿ ಇಬ್ರುಗೂನು ಹ್ಮ್ ಅದೇ ಆ ಮಗು ನಾಮಕರಣ ಮಾಡಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಸ್ಕೂಲ್ ಕರ್ಕೊಂಡೋಗಿ ನೀನು ಬಿಟ್ಟು ಕೆಲ್ಸಕ್ಕೆ ಹೋಗು ನನ್ನ ಪರಿಣಾನ್ ಮಾಡಿದ ನಾಮಗ್ ಟಿವಿ ನೋಡ್ಕೊಂಡು ಅಷ್ಟೇನಾ ಎಂಜಾಯ್ಮೆಂಟ್ ಬೇಕಾ ಐ ಲಾಟ್ di costarne il terzo per